Welcome back. Belagavi ಯ ಗಾಲ್ಫ್ ಮೈದಾನಕ್ಕೆ ಹೋಗೋಣ. ಸಿಕ್ ಸಿಗ್ತಾನೆ ಇಲ್ಲ ಚಿರತೆ. ಇವತ್ತಿಗೆ ಇಪ್ಪತ್ತೊಂದು ದಿನ ಆಯ್ತು, ಮುಂದುವರಿತಾ ಇದೆ ಕಾರ್ಯಾಚರಣೆ. ಗಾಲ್ಫ್ ಮೈದಾನದಲ್ಲಿ ಟ್ರ್ಯಾಪ್ ಕ್ಯಾಮೆರಾದಲ್ಲಿ ಮತ್ತೆ ಚಿರತೆಯ ಚಿತ್ರ ಸೆರೆ ಆಯ್ತು. Breaking news. Golf ಮೈದಾನದಲ್ಲಿ ಚಿರತೆ ಪತ್ತೆ ಆಯ್ತು, ಹೆಜ್ಜೆ ಗುರುತುಗಳು ಸಿಗ್ತಾ ಇದೆ. ಇವತ್ತು ಕೂಡ ಕಾರ್ಯಾಚರಣೆ ಮುಂದುವರಿತಾ ಇದೆ. ಇಪ್ಪತ್ಮೂರು ಟ್ರ್ಯಾಪ್ ಕ್ಯಾಮೆರಾ ಬಳಸಿದ್ದಾರೆ, ಒಂಬತ್ತು ಬೋನ್ ಇಟ್ಟಿದ್ದಾರೆ, ನೂರ ನಲವತ್ತು ಅರಣ್ಯ ಸಿಬ್ಬಂದಿಗಳು ಭಾಗಿಯಾಗಿದ್ದಾರೆ. ಇಮ್ಯಾಜಿನ್ ಯಾವ ತರ ಆಪರೇಷನ್ ನಡೀತಾ ಇದೆ ಅಂತ. ನೂರು ಮೀಟರ್ ಅಳತೆಯ ಹನ್ನೆರಡು ಬಲೆಗಳು, ಎರಡು ಆನೆಗಳು, ಎಂಟು ಅರಳುವಿಕೆ ಚುಚ್ಚುಮದ್ದು ಇರುವ ಗನ್ನು ತಜ್ಞರು. ಇಪ್ಪತ್ತೊಂದು ದಿನಗಳಿಂದ ನಡೀತಾನೇ ಇದೆ ಕಾರ್ಯಾಚರಣೆ. ಒಂದು ಫೋಟೋ ಸಿಕ್ತು, ಎಷ್ಟೊತ್ತು ಕ್ಲಿಕ್ ಆಯ್ತು ಅಂತ ಗೊತ್ತಿಲ್ಲ, ಟ್ರ್ಯಾಪ್ ಕ್ಯಾಮ್ರಾದಲ್ಲಿ ಸಿಗಾಕೊಂಡಿದೆ ಈ ಫೋಟೋ. ಕೇರಳ ನನ್ನ ಸದ್ಯೋಗಿನ Belagavi ಯಿಂದ ಚಂದ್ರಕಾಂತ್ ಸುಗಂಧಿ ಲೈವ್ ಜಾಯಿನ್ ಆಗ್ತಿದ್ದಾರೆ. ಗುಡ್ ಮಾರ್ನಿಂಗ್ ಚಂದ್ರಕಾಂತ್ ಸುಗಂಧಿ. ಈ ಫೋಟೋ ಟ್ರ್ಯಾಪ್ ಕ್ಯಾಮ್ರಾದಲ್ಲಿ ಸೆರೆ ಆಗಿದೆಯಲ್ಲ, ಇದು ಎಷ್ಟೊತ್ತಿಗೆ ಸಿಕ್ಕಿರೋದು ಇದು?
Good morning Harish Nagaraj. ಇದು ನಿನ್ನೆ ರಾತ್ರಿ ಹತ್ತು ಗಂಟೆ ಸುಮಾರಿಗೆ ಕ್ಯಾಮರಾ ನಂಬರ್ ಹತ್ತರಲ್ಲಿ ಈ ಒಂದು ಏನು ಚಿರತೆಯ ಫೋಟೋ ಸೆರೆಯಾಗಿರ್ತಕ್ಕಂಥದ್ದು. Belagavi ಯ ಗಾಲ್ಫ್ ಕ್ಲಬ್ ನಲ್ಲಿ ಕಳೆದ ಇಪ್ಪತ್ತೊಂದು ದಿನಗಳಿಂದ ಏನು belagavi ಚಿರತೆ ಕಾರ್ಯಾಚರಣೆ ನಡೀತಾ ಇದೆ. ಇವತ್ತು ಆನೆಗಳ ಜೊತೆಗೆ ಎರಡನೇ ದಿನದ ಕಾರ್ಯಾಚರಣೆ ಮಾಡಕ್ಕೆ ಅಧಿಕಾರಿಗಳು ಸಿದ್ಧತೆಗೊಂಡಿದೆ. ನೋಡಬಹುದು, ಈಗ ಆನೆಗಳು ಎಲ್ಲ ರೀತಿ ಸಿದ್ಧತೆಗೊಂಡಿವೆ. ಆನೆ ಮೇಲೆ ಒಂದು ಆ ಏನು ಮೇಲೆ ಕೂರಕ್ಕೆ ಒಂದು ವ್ಯವಸ್ಥೆಯನ್ನ ಮಾಡಿದ್ದಾರೆ. ಅದರ ಮೇಲೆ ಒಬ್ಬರು ಮಾವುತರು ಮತ್ತೊಬ್ಬರು ಅರವಳಿಕೆ ತಜ್ಞರು ಇಬ್ರು ಕೂತ್ಕೊಂತಾರೆ. ಎರಡು ಆನೆಗಳು ನಿನ್ನೆ ಎಂಟು ಕಿಲೋಮೀಟರ್ ಈ ಒಂದು ಗಾಲ್ಫ್ ಕ್ಲಬ್ ನಲ್ಲಿ ಕಾರ್ಯಾಚರಣೆ ಮಾಡಿತ್ತು. ಆದ್ರೆ ಎಲ್ಲೂ ಕೂಡ ಚಿರತೆ ಪತ್ತೆಯಾಗಿರಲಿಲ್ಲ. ಆದ್ರೆ ನಿನ್ನೆ ರಾತ್ರಿ ಇಪ್ಪತ್ತೆರಡು ಕ್ಯಾಮೆರಾಗಳ ಪೈಕಿ ಕ್ಯಾಮೆರಾ ನಂಬರ್ ಹತ್ತರಲ್ಲಿ ಈ ಒಂದು ಚಿರತೆ ಪತ್ತೆಯಾಗಿರ್ತಕ್ಕಂಥದ್ದು. ಹೀಗಾಗಿ ಆ ಭಾಗದಲ್ಲಿ ಇವತ್ತು ಕಾರ್ಯಾಚರಣೆ ಮಾಡಕ್ಕೆ ಅಧಿಕಾರಿಗಳು ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಏನು ಸುಮಾರು ಒಂದೂರ ಇಪ್ಪತ್ತಕ್ಕೂ ಹೆಚ್ಚು ಅಧಿಕಾರಿಗಳು ಈ ಒಂದು ಕಾರ್ಯಾಚರಣೆಯಲ್ಲಿ ಭಾಗವಹಿಸಲಿದ್ದಾರೆ ಹರೀಶ್ ನಾಗರಾಜ್. ಅದೇ ರೀತಿ ಇವತ್ತು ಏನು ಬಲೆಯ ಬದಲಾಗಿ ಜೆ ಸಿ ಬಿಯನ್ನ ಬಳಸ ಬಳಸಕ್ಕೆ ಅಧಿಕಾರಿಗಳು ತೀರ್ಮಾನವನ್ನು ಕೈಗೊಂಡಿದ್ದಾರೆ. ಈ ಒಂದು ಆನೆಗಳ ಮುಂಭಾಗದಲ್ಲಿ ಎರಡು ಜೆ ಸಿ ಬಿಗಳಿರುತ್ತೆ. ಜೆ ಸಿ ಬಿ ಮೇಲೇನು ಕೂಡ ಅರವಳಿಕೆ ತಜ್ಞರು ಇರ್ತಾರೆ ಮತ್ತು ಆನೆಯ ಮೇಲೆ ಕೂಡ ಅರವಳಿಕೆ ತಜ್ಞರು ಇರ್ತಾರೆ. ಒಂದು ವೇಳೆ ಆ ಎಲ್ಲಾದ್ರೂ ಚಿರತೆ ಕಂಡು ಬಂದಲ್ಲಿ ಅದು ಆನೆಯ ಸೂಚಿಸುತ್ತೆ. ಆ ಆ ಹಿನ್ನೆಲೆಯಲ್ಲಿ ಎಲ್ಲ ರೀತಿಯ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಇನ್ನು ಶೂಟ್ ಮಾಡಕ್ಕೆ ಅರವಳಿಕೆ ತಜ್ಞರು ಸಿದ್ಧಗೊಂಡಿದ್ದಾರೆ. ಜೊತೆಗೆ ಇನ್ನು ಗಾಲ್ಫ್ ಕ್ಲಬ್ ಸುತ್ತಮುತ್ತದ ಸುಮಾರು ಎಲ್ಲ ಪ್ರತಿಷ್ಠಿತ ಬಡಾವಣೆಗಳ ರಸ್ತೆ ಸಂಪರ್ಕವನ್ನ ಬಂದ್ ಮಾಡಲಾಗಿದೆ. ಮತ್ತು ಈ ಒಂದು ಗಾಲ್ಫ್ ಕ್ಲಬ್ ನಿಂದ ಏನು ಮಳೆ ನೀರು ಹೋಗಕ್ಕೆ ನಾಲೆಗಳಿತ್ತು, ಅದನ್ನು ಕೂಡ ಈಗ ಸದ್ಯ ಅರಣ್ಯಾಧಿಕಾರಿಗಳು ಬಂದ್ ಮಾಡಿರ್ತಕ್ಕಂಥದ್ದು. ಒಂದು ವೇಳೆ ಈ ಒಂದು ಕಾರ್ಯಾಚರಣೆ ಸಂದರ್ಭದಲ್ಲಿ ಏನು ಚಿರತೆ ಮೊನ್ನೆ ಹಾಗೆ ಈ ಒಂದು ಗಾಲ್ಫ್ ಕ್ಲಬ್ ಅನ್ನ ಬಿಟ್ಟು ಹೊರಗಡೆ ಹೋದ ಸಂದರ್ಭದಲ್ಲಿ ಶೂಟ್ ಮಾಡೋಕ್ಕೂ ಕೂಡ ಈ ಸುತ್ತಮುತ್ತ ಗಸ್ತಿನಲ್ಲಿ ಅರಣ್ಯ ಇಲಾಖೆ ಸಿಬ್ಬಂದಿ ಇರ್ತಕ್ಕಂಥದ್ದು. ಈಗ ಇನ್ನು ಕೆಲವೇ ಹೊತ್ತಿನಲ್ಲಿ ಕಾರ್ಯಾಚರಣೆ ಆರಂಭವಾಗಲಿದೆ. ಇದಕ್ಕಾಗಿ ಎರಡು ಆನೆಗಳನ್ನ ಸಿದ್ಧತೆ ಮಾಡಲಾಗಿದೆ. ಜೊತೆಗೆ ಅರಣ್ಯಾಧಿಕಾರಿಗಳು ಮತ್ತು ಏನು ಶಿವಮೊಗ್ಗದಿಂದ ಬಂದ ಮಾವುತರ ನೇತೃತ್ವದಲ್ಲಿ ಒಂದು ಸಭೆಯನ್ನು ಕೂಡ ಮಾಡಲಾಗಿದೆ. ಇಲ್ಲಿನ ಕಾರ್ಯಾಚರಣೆಯ ಸ್ವರೂಪ ಹೇಗಿರಬೇಕು ಅಂದ್ರೆ ನಿನ್ನೆ ವಿರುದ್ಧ ದಿಕ್ಕಿನಲ್ಲಿ ಒಂದು ಕಾರ್ಯಾಚರಣೆಯನ್ನ ಮಾಡಲಾಗಿತ್ತು. ಪ್ರಮುಖವಾಗಿ ಇವತ್ತು ಕಾರ್ಯಾಚರಣೆಯ ಸ್ವರೂಪ ಹೇಗಿರಬೇಕು ಅನ್ನೋ ನಿಟ್ಟಿನಲ್ಲಿ ಸಭೆ ಕೂಡ ಮಾಡಿರ್ತಕ್ಕಂಥದ್ದು. ಇನ್ನು ಕೆಲವೇ ಹೊತ್ತಿನಲ್ಲಿ ಈ ಒಂದು ಕಾರ್ಯಾಚರಣೆ ಆರಂಭವಾಗಲಿದ್ದು ಸಂಜೆಯವರೆಗೆ ನಡೆಯಲಿದೆ. ನಿನ್ನೆ ಇಡೀ ದಿನ ಕೂಡ ಏನು ಒಂಬತ್ತು ಕಿಲೋಮೀಟರ್ಗೂ ಹೆಚ್ಚು ಪ್ರದೇಶದಲ್ಲಿ ಈ ಒಂದು ಕಾರ್ಯಾಚರಣೆ ನಡೆದಿತ್ತು. ಆ ಏನು ಆ ಸಂದರ್ಭದಲ್ಲಿ ಚಿರತೆ ಪತ್ತೆಯಾಗಿರಲಿಲ್ಲ. ಇವತ್ತು ಆ ಇಮ್ ಬೇರೆ ಅಂದ್ರೆ ಇದಕ್ಕೆ ಬೇರೆ ರೀತಿಯಲ್ಲಿ ಕಾರ್ಯಾಚರಣೆ ಮಾಡಕ್ಕೆ ಈ ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾರೆ. ಜೆ ಸಿ ಬಿಯನ್ನ ಇವತ್ತು ಬಳಸಲಾಗ್ತಿದೆ. ಹರೀಶ್ ನಾಗರಾಜ್, ಒಟ್ಟಾರೆ ಇಪ್ಪತ್ತೊಂದು ದಿನಗಳಿಂದ Belagaviಯಲ್ಲಿ ಏನು ಚಿರತೆ ಆ ನಾಪತ್ತೆಯಾಗಿದೆ. ಇದು ಏನು ಕ್ಯಾಮರಾದಲ್ಲಿ ಸಿಗ್ತಾ ಇದೆ, ಆದ್ರೆ ಅಧಿಕಾರಿಗಳ ಕಣ್ಣಿಗೆ ಸಿಗ್ತಾ ಇಲ್ಲ. ಹೀಗಾಗಿ ಅರವಳಿಕೆ ತಜ್ಞರು ಮತ್ತು ನೂರ ಇಪ್ಪತ್ತು ಜನ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಮತ್ತು ಹಾಗೆ ಈ ಒಂದು ಗಾಲ್ಫ್ ಕ್ಲಬ್ನ ಹೊರಗಡೆ ಭದ್ರತೆಗಾಗಿ ಐವತ್ತಕ್ಕೂ ಹೆಚ್ಚು ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಹರೀಶ್ ನಾಗರಾಜ್.